ಸರ್ ನಮಸ್ಕಾರ.
ನಮಸ್ತೆ ಸರ್, ಹೇಳಿ ಸರ್, ಹೇಗಿದ್ದೀರಿ ಸರ್?
ಸರಿ, ಹಾಂ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ನಿಮ್ ಯೂಟ್ಯೂಬ್ ಇಂದಾನೆ ನಮಗೆ ಗುರುಜಿ ಸಿಕ್ಕಂಗ ಆದ್ರು ಸರ್.
ಓಕೆ,
ಅವ್ರು ಹೇಳಿದ ಪ್ರೆಡಿಕ್ಷನ್ಸ್ ಎಲ್ಲ ಫಾಲೋ ಮಾಡ್ತಾ ಇದೀವಿ.
ಒಳ್ಳೇದು, ಒಳ್ಳೇದಾಯಿತು. ಯಾವ ಊರು ಸರ್ ನೀವು?
ಸೊ ಒಳ್ಳೇದಾಗ್ತಾ ಇದೆ ಸರ್. ಇನ್ನು ನಾನು ಅವ್ರು ಹೇಳಿರೋ ದೇವಸ್ಥಾನಗಳೆಲ್ಲ ಹೋಗ್ಬೇಕು ಸರ್. ಸೊ ಡ್ಯೂಟಿ ಲೀಸರ್ ಇಂದ ಹೋಗಕ್ ಆಗಿಲ್ಲ ಸರ್. ಬಟ್ ಅವ್ರು ಹೇಳಿರೋ ಡೇಟ್ಸು, ತಿಥಿ, ನಕ್ಷತ್ರಗಳು ಎಲ್ಲ ಫಾಲೋ ಮಾಡ್ತಾ ಇದ್ದೀನಿ ಸರ್.
ಹ್ಞೂ
ಸೊ ಇನ್ಕ್ಲೂಡಿಂಗ್ ಕಲರ್ಸ್ ಸಮಾಗಿ ಹೇಳಿದ್ರು, ಸ್ಕ್ಯಾನ್ ಮಾಡಿ ಅವರು ನಮ್ ಜಾತಕ ಎಲ್ಲ ನೋಡಿ.
ಹ್ಞೂ
ಸೊ ತುಂಬಾ ಅನುಕೂಲ ಆಗ್ತಾ ಇದೆ ಸರ್.
ಒಳ್ಳೇದು. ಯಾವ ಊರು ಸರ್ ನೀವು?
ನಾವು ಗಂಗಾವತಿ ಸರ್, ಕೊಪ್ಪಳ ಜಿಲ್ಲೆ ಗಂಗಾವತಿ
ಕೊಪ್ಪಳ. ಓಕೆ, ಏನು ತೊಂದರೆ ಇತ್ತು ನಿಮಗೆ ಫಸ್ಟು?
ಸರ್. ನಾನು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಆಗ್ತಾ ಇರ್ಲಿಲ್ಲ. ನಮ್ ತಂದೆ ತಾಯಿಗೋಸ್ಕರ ಒಂದು ಸೈಟ್ ಪರ್ಚೇಸ್ ಮಾಡಿ ಕಟ್ಕೊಡ್ಬೇಕಂತ ಹೇಳಿದ್ದೆ.
ಹ್ಞೂ ಹ್ಞೂ
ಬೇಸಿಕ್ ಎಂಪ್ಲಾಯ್ ಸರ್ ನಾನು. ಆದ್ರೂ ಏನೋ ಮಾಡಿದ್ರು ಕೈಯಲ್ಲಿ ದುಡ್ಡು ಉಳಿತಾ ಇರ್ಲಿಲ್ಲ. ಸೊ ಏನ್ ಕೆಲಸ ಮಾಡಿದ್ರು ಎದುರಾಗ್ತಾ ಇತ್ತು. ಸೊ ನಮ್ ತಂದೆ ತಾಯಿಗೋಸ್ಕರ ಒಂದು ಏನಾದ್ರು ಮಾಡ್ಬೇಕಲ್ಲ ಅಂತೇಳಿ ತುಂಬಾ ಆಸೆ ಇತ್ತು ಸರ್.
ಹ್ಞೂ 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 ಹ್ಞೂ
ಸೊ ನಾನು ನಿಮ್ ಯೂಟ್ಯೂಬ್ ನೋಡಿ ನಾನು ಗುರುಜಿ ಅವರಿಗೆ ಕನ್ಸಲ್ಟ್ ಮಾಡಿದೆ. ಸೊ ಅವರು ನಂದು actually school date of birth ಇತ್ತು ಸರ್.
ಹ್ಞೂ
ಸೊ ಇಷ್ಟು ವರ್ಷ ನಾನು ಯೂಸ್ ಮಾಡಿರೋದ್ರಿಂದ ಅದು ಅಪ್ಲೈ ಆಗತ್ತೆ ಅಂತ ಇದು ಮಾಡಿದ್ರು ಆಕ್ಚುಲಿ. ಸೊ ಅದೇ ತರ ನಂದು 1ನೇ ತಾರೀಕಿತ್ತು ಬಿಡಿ ಸರ್.
ಹ್ಞೂ
ಫಸ್ಟ್ ಇಂದನೂ ಅದೇ ತರಾನೇ ಯೂಸ್ ಮಾಡ್ತಾ ಬರ್ತಾ ಇದ್ದೆ.
ಹ್ಞೂ
ಸೊ ಅವ್ರು ಹೇಳಿರೋ ಪ್ರೆಡಿಕ್ಷನ್ ಎಲ್ಲ ಫಾಲೋ ಮಾಡ್ತಾ ಇದ್ದೀನಿ ಸರ್. ಸೊ ನನಗೆ ಅನುಕೂಲಗಳಾಗ್ತಾ ಇದಾವೆ ಸರ್.
ಹ್ಞೂ ಒಳ್ಳೆಯದು ಒಳ್ಳೆಯದು.
ಇನ್ನು ದೇವಸ್ಥಾನಗಳಿಗೆಲ್ಲ ಹೋಗ್ಬೇಕು ಸರ್. 100 ನಾನು ಇನ್ನು ಫಾಲೋ ಮಾಡ್ಬೇಕಾಗಿದೆ ಸರ್. ಇನ್ನೂ ಫಾಲೋ ಮಾಡಿಲ್ಲ ನಾನು. ಅವ್ರು ಹೇಳಿರೋ ಎಷ್ಟೋ ಪ್ರೆಡಿಕ್ಷನ್ ಅಲ್ಲಿ ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿದ್ದೀನಿ ಸರ್. ಅನುಕೂಲಗಳು ಆಗ್ತಾ ಇದಾವೆ. ಇನ್ನು ಅವ್ರು ಹೇಳಿರೋ 100% ಪ್ರೆಡಿಕ್ಷನ್ ಅಲ್ಲಿ ನಾನು ಫಾಲೋ ಮಾಡಿದ್ಮೇಲೆ ಖಂಡಿತವಾಗಿ ನಾನು ಗುರುಜಿ ಅವ್ರನ್ನ ಒಂದ್ಸಲ ಮೀಟ್ ಆಗ್ಬೇಕಂತ ಡಿಸೈಡ್ ಮಾಡಿದ್ದೀನಿ ಸರ್.
ಈಗ ಸೊ ಈಗ ಪ್ರೆಸೆಂಟ್ ಏನೆಲ್ಲ ನಿಮಗೆ ಬೆಟರ್, ಏನು ಚೇಂಜಸ್ ಕಾಣಿಸಿದೆ ನಿಮ್ಮ ಜೀವನದಲ್ಲಿ, ಏನಾಗಿದೆ ಒಳ್ಳೆಯದು?
ಸರ್, ನಾನು ಒಂದು ಸೈಟ್ ಪರ್ಚೇಸ್ ಮಾಡ್ಬೇಕಂತ ಬಹಳ ದಿವಸದಿಂದ ಅನ್ಕೊಂಡಿದ್ದೆ.
ಹ್ಞೂ
ಸುಮಾರು ವರ್ಷದಿಂದನೂ ಆಗಿದ್ದಿಲ್ಲ. ಸೊ ಈಗ ಮೊನ್ನೆ ಒಂದು ಇದ್ದಕ್ಕಿದ್ದ ಹಾಗೆ ಒಂದು ಸೈಟ್ ಪರ್ಚೇಸ್ ಮಾಡಿದೀನಿ.
ಹ್ಞೂ ಹ್ಞೂ
ಸೊ ಅಡ್ವಾನ್ಸು ಕೊಟ್ಟಿದ್ದೀನಿ. ಹೇಳಿರೋ ಡೇಟ್ಗೆ ನಾನು ಆ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿದ್ದೀನಿ. sucsess ಆಗಿದೆ ಸರ್.
ಸೂಪರ್, ಒಳ್ಳೇದಾಯಿತು. ಇಲ್ಲಿ ಕೊಪ್ಪಳದಲ್ಲೇ ತೊಗೊಂಡ್ರಾ?
ಸೊ ಹಾಗೆ ನಂದು ಕೆಲವು ವೃತ್ತಿಯಲ್ಲಿ ಇರ್ತಕ್ಕಂಥ ಅಡೆತಡೆಗಳನ್ನು ನಿವಾರಣೆ ಆಗಿದಾವೆ ಸರ್. ಇನ್ನು ಸ್ವಲ್ಪ ಉಳ್ಕೊಂಡಿದೆ.
ಹ್ಞೂ ಹ್ಞೂ
ಸೊ ಅವ್ರು ಹೇಳಿರೋ ಡೇಟ್ಸ್ ಅನ್ನ ಫಾಲೋ ಮಾಡ್ತಾ ಇದೀನಿ ಸರ್. ಮತ್ತೆ ಅವ್ರು ಹೇಳಿರೋ ನಕ್ಷತ್ರಗಳು ಏನೇನ್ ಮಾಡ್ಬೇಕು, ಯಾವ ದಿನ ಏನ್ ಮಾಡಬಾರದು ಅಂತ ಹೇಳಿದ್ರು ಸರ್.
ಹ್ಞೂ
ಅದನ್ನ ಫಾಲೋ ಮಾಡ್ತಾ ಇದ್ದೀನಿ ಸರ್ ನಾನು ಬೇಸಿಕ್ಲಿ.
ಖಂಡಿತ.
ಮತ್ತೆ ಅವರು ಕಲರ್ಸ್ ಹೇಳಿದ್ರು ಸರ್, ಯಾವ ಕಲರ್ ಇಂಪ್ಯಾಕ್ಟ್ ಆಗತ್ತೆ, ಯಾವ ಕಲರ್ ಅನ್ನ ನೀವು ಇದು ಮಾಡ್ಬೇಕಂತ ಹೇಳಿದ್ರು ಸರ್.
ಓಕೆ.
ಸೊ ನನ್ನ ಆರಾಧ್ಯ ದೈವಗಳ ಯಾರ ದೇವರನ್ನ ನಾನು ಇದು ಮಾಡ್ಬೇಕಂತ ಹೇಳಿದ್ರು ಸರ್ ನನಗೆ ಪ್ರೆಡಿಕ್ಷನ್ ಅಲ್ಲಿ.
ಹ್ಞೂ
ಸೊ ನನಗೆ ಬಂದ್ಬಿಟ್ಟು ನಾನು ಗಣೇಶನ ಆರಾಧನೆ ಮಾಡ್ಬೇಕಂತ ಹೇಳಿದ್ರು. ಸೊ ಅವತ್ತಿಂದ ಹೇಳಿ ಮಾಡ್ತಾ ಇದ್ದೀನಿ ಸರ್ ನಾನು. ಸೊ ಇನ್ನೂ ಹೇಳಿರುವ ಡೀಪ್ ಹೇಳಿರೋ ಪ್ರೆಡಿಕ್ಷನ್ ಅಲ್ಲಿ ಇನ್ನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ ಸರ್.
ಸೊ ಒಳ್ಳೇದಾಗಲಿ ನಿಮಗೆ,
ನನಗೆ ಅವನ್ ಸರ್, ನನಗೆ ಸಿಕ್ಕಿರೋ ಟೈಮ್ ಅಲ್ಲಿ ನಾನು ನನ್ನ ಕೆಲಸದಿಂದ, ನನ್ನ ಕೆಲಸದ ಒತ್ತಡದ ನಡುವೆ ನಾನು ಸಿಕ್ಕಿರೋ ಪ್ರೆಡಿಕ್ಷನ್ ಅಲ್ಲಿ ಫಾಲೋ ಮಾಡ್ತಾ ಇದ್ದೀನಿ ಸರ್. ನನ್ನ ಟೈಮ್ ಸಿಕ್ಕಾಗ ಶೂರ್ 100% ಅವ್ರ ಪ್ರೆಡಿಕ್ಷನ್ ಫಾಲೋ ಮಾಡ್ತೀನಿ.
sucsess ಆಗಿದೆ. ಓಕೆ, ಧನ್ಯವಾದಗಳು ಸರ್, ತಾವು ತಮ್ಮ ಅಭಿಪ್ರಾಯನ ಹಂಚ್ಕೊಂಡಿದ್ದೀರಾ.
Thank you, thank you sir, thank you sir. Arvind sir, ನಿಮ್ಮಿಂದ ನಮಗೆ ಗುರುಜಿ ಸಿಕ್ಕರು.
ಹಾಂ, ಓಕೆ ಓಕೆ,
ಸೊ ನಮಗೊಂದು ಅನುಕೂಲ ಆಯ್ತು. ಸೊ ನಿಮಗೆ so thank you so much sir. ನಾನು ಕಂಪ್ಲೀಟ್ ಆಗಿ ಇನ್ನೂ ನನ್ನ ಜೀವನದಲ್ಲಿ ತುಂಬಾ ಯಶಸ್ಸು ಸಿಕ್ಕ ಮೇಲೆ ಖಂಡಿತವಾಗಿ ನನ್ನ ವೈಯಕ್ತಿಕವಾಗಿ ನಿಮಗೆ ಹಾಗೂ ಗುರುಗಳಿಗೆ ವೈಯಕ್ತಿಕವಾಗಿ ಬಂದು ಭೇಟಿ ಆಗ್ತೀನಿ ಸರ್.
ಹ್ಞೂ. ಖಂಡಿತ ಧನ್ಯವಾದಗಳು ಸರ್ ತಮಗೆ. Okay, ಹಾಂ, bye.
Thank you sir, thank you sir, thank you.
So ಯಾವ ಥರ ತೊಂದರೆ ಇವ್ರಿಗಿತ್ತು, ಏನು ಪ್ರೆಡಿಕ್ಷನ್ ನೀವು ಚೇಂಜಸ್ ಏನು ಹೇಳಿದ್ರಿ?
ಸರ್, ಆ್ಯಕ್ಚುಲಿ ಅವರು ನಿಮ್ಮ Swadesh Media ನೋಡಿನೇ, ನಮ್ಮ Swadesh Media ಚಾನಲ್ನ ನೋಡಿನೇ ಅವರು ನನಗೆ ಕಾಲ್ ಮಾಡಿದರು.
ಓಕೆ.
ಸ್ವಲ್ಪ ತುಂಬ ತೊಂದರೆ ಇದೆ ಸರ್, ನಾನು ಇವತ್ತರೆಗೂ ಯಾವುದೋ ಒಂದು ಸೈಟ್ ಪರ್ಚೇಸ್ ಮಾಡಲಿಲ್ಲ, ತುಂಬ ತೊಂದರೆಗೆ ಸಿಕ್ಕಾಕೊಂಡಿದ್ದೀನಿ, ಮತ್ತು ಎಷ್ಟೇ ಕೆಲಸ ಮಾಡಿದ್ರು ಹಣಕಾಸು ನಿಲ್ತಾ ಇಲ್ಲ ಅಂತ ಹೇಳಿದರು.
ಹ್ಞೂ ಹ್ಞೂ
ಆಯಿತು, ಒಂದು ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ನಾನು ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದೆ.
ಹ್ಞೂ
ವೀಕ್ಷಕರಿಗೆ ಏನಂತಂದರೆ ತುಂಬ ಜನ ಮೀಟ್ ಮಾಡಬೇಕು ಮೀಟ್ ಮಾಡಬೇಕು, ತುಂಬ ದೂರದಿಂದ ಬರ್ತಾರೆ, ಕೊಪ್ಪಳ, ಹುಬ್ಳಿ, ಧಾರವಾಡ, ಗುಲ್ಬರ್ಗ ಈ ಕಡೆ ಎಲ್ಲನೂ.
ಹ್ಞೂ
ಅವರೆಲ್ಲ ನಿಮ್ಮನ್ನು ಡೈರೆಕ್ಟಾಗಿ ನೋಡಬೇಕಂತಾರೆ.
ಹ್ಞೂ
ನಾನೇನು ಹೇಳ್ತೀನಿ ಅಂದರೆ, ನನ್ನನ್ನು ನೋಡಿದ್ರೆ ನಿಮಗೇನು ಸಿಗೋದಿಲ್ಲ, ನೀವು ನನ್ನನ್ನು ನಂಬಿ ನೀವು ಕಾಲ್ ಮಾಡಿದ್ಮೇಲೆ ನಿಮ್ಗೆ 100% ಒಳ್ಳೇದೇ ಆಗಬೇಕು. ಒಳ್ಳೇದಾದಮೇಲೆ ಮೀಟ್ ಮಾಡೋಣ, ಫಸ್ಟು ನೀವು ಪ್ರಿಡಿಕ್ಷನ್ ತೊಗೊಳ್ಳಿ, ನೀವು ನನ್ನ ಹತ್ರ ನಾನು ಹೇಳೋದನ್ನೆಲ್ಲ ಫಾಲೋ ಮಾಡಿ, ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆನ್ಲೈನಲ್ಲೇ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡಿದ್ರು.
ಹ್ಞೂ.
ಆಮೇಲೆ ನಾನು ಹೇಳಿದ ಡೇಟ್ಗೆ ನಾನು ಹೇಳಿದ ನಕ್ಷತ್ರದಲ್ಲೇ ಅವರು ಸೈಟ್ಗೆ ನೋಡಿ ಅವರು ಸೈಟು ಪರ್ಚೇಸ್ ಮಾಡಿದ್ರು.
ಹೌದು.
ಅದು sucsess ಆಯಿತು ಅವ್ರಿಗೆ. ಇಷ್ಟು ದಿವಸ ಪರ್ಚೇಸೇ ಮಾಡಿರಲಿಲ್ಲ ಅವರು, ಅದು ಒಳ್ಳೇದಾಯ್ತು ಅವ್ರಿಗೆ.
ಹ್ಞೂ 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 ಹ್ಞೂ
ಅದರಿಂದ ಆಮೇಲೆ ಮನೇಲಿ ಕೂಡ ತುಂಬ ತೊಂದರೆಗಳಿತ್ತು, ಆಫೀಸಲ್ಲೇನೋ ಸ್ವಲ್ಪ ಸಣ್ಣ ಪುಟ್ಟದಿತ್ತು, ಅದೆಲ್ಲ ಸರಿ ಮಾಡಿಕೊಟ್ಟೆ.
ಹ್ಞೂ
ಅದಾದಮೇಲೆ ತುಂಬ ಖುಷಿಯಿಂದ ಇದ್ದಾರೆ. ಮತ್ತು ಅವ್ರಿಗೆ ನಾನು ಏನು ಹೇಳಿದ್ದೀನೋ ಅದು 100ಕ್ಕೆ 100% ನಾನು ಅವ್ರಿಗೆ ಸಜೆಸ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಅವ್ರಿಗೆ ನಾನು ಏನು ಹೇಳ್ತೀನೋ ಅದು ಜ್ಯೋತಿಷ್ಯ ಅವ್ರ ಬಗ್ಗೆ ನಾನು ಮಾತಾಡಿದಾಗ ನಾವು ಏನೇ ಹೇಳಿದ್ರು 100ಕ್ಕೆ 100% ಕರೆಕ್ಟಾಗಿರುತ್ತೆ.
ಹ್ಞೂ.
ಬೇಕಾದರೆ ಇನ್ನೊಂದು ಸತಿ ಕಾಲ್ ಮಾಡಿ ನಾನು ಹೇಳಿದ್ದೆಲ್ಲ 100ಕ್ಕೆ 100 ಸತ್ಯ ಇದೆಯಾ ಅಂತ ಕೇಳಿ ನೀವು ಒಂದೇ ಒಂದು ಮಾತು ಅವ್ರಿಗೆ.
ಇಲ್ಲ ಬಿಡಿ, ತೊಂದರೆ ಇಲ್ಲ. ಅವ್ರು ಮಾತಾಡಿದ್ರಲ್ಲ, ಅವರು ಖುಷಿ ಅವರು ವ್ಯಕ್ತಪಡಿಸಿದ್ದಾರೆ, ಹ್ಯಾಪಿ ಇದ್ದಾರೆ ಅವರು.
ಹ್ಞೂ ಹ್ಞೂ ಹೌದು.
ಅವರಲ್ಲಿ ಏನು ದೋಷ ಇತ್ತು ನೀವು ನೋಡಿದಾಗ?
ದೋಷ ಮನೇಲಿ ಸ್ವಲ್ಪ ವಾಸ್ತು ಪ್ರಾಬ್ಲಮ್ ಇತ್ತು ಸರ್ ಅವ್ರದ್ದು. ಮನೇಲಿ ವಾಸ್ತು ಪ್ರಾಬ್ಲಮ್ ಇತ್ತು. ಮತ್ತು ಅವ್ರ ಮೊಬೈಲ್ ನಂಬರ್ ತುಂಬ ಕೆಟ್ಟದಾಗಿ ಯೂಸ್ ಮಾಡ್ತಾಯಿದ್ರು, ಗಾಡಿ ನಂಬರು, ಮೊಬೈಲ್ ನಂಬರು. ಅದನ್ನು ಚೇಂಜ್ ಮಾಡಿಸ್ದೆ ನಾನು. ಫಸ್ಟ್ ಈ ನಂಬರ್ನ ತೆಗೆದ್ಬಿಡಿ, ಬೇಡ, ನಿಮ್ಗೆ ಒಳ್ಳೆ ಲಕ್ಕಿ ನಂಬರ್, ನಿಮ್ಮ ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ಈಸ್ಕೊಳ್ಳಿ, ಇಲ್ಲಾಂದರೆ ಸಿಕ್ಕಿದ್ರೆ ನಿಮ್ಮೂರಲ್ಲೇ ನೀವು ನನಗೆ ಲೀಸ್ಟ್ ಕಳಿಸ್ಕೊಡಿ, ನಾನು ಓಕೆ ಮಾಡ್ತೀನಿ, ಅದರಿಂದ ನಿಮಗೆ ಲೈಫ್ ಬದಲಾವಣೆ ಆಗುತ್ತೆ ಅಂತ ಹೇಳಿದೆ. ಆಮೇಲೆ ಅವರು ಅದನ್ನು ಮಾಡಿದ್ರು, ಬದಲಾವಣೆ ಆಯಿತು. ಮತ್ತು ಎಲ್ಲ ಕೆಲಸನೂ ಆಯಿತು ಅವ್ರಿಗೆ. ಎಲ್ಲ ಕೆಲಸಗಳು ತುಂಬ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇದೆ, ತುಂಬ ಹ್ಯಾಪಿಯಾಗಿದ್ದಾರೆ ಅವ್ರೀಗ.
ಸೂಪರ್. ಅಂದರೆ ಅವ್ರು ಮಾತಾಡೋರಲ್ಲ, ಹಾಗಾಗಿ ಸೊ ಅವರು ಖುಷಿ ಅವರು ತೋಡ್ಕೊಂಡಿದ್ದಾರೆ.
ಹ್ಞೂ
ಸೊ ವೀಕ್ಷಕರೇ, ಯಾಕಂದರೆ ಜೀವನದಲ್ಲಿ ಏನೆಲ್ಲ ಒಂದಷ್ಟು ತೊಂದರೆಗಳು ಬಂದಾಗ ಪರಿಹಾರಗಳಿಗೆ ದಾರಿಗಳು ಇರ್ತವೆ.
ಹೌದು ಸರ್.
ಅದನ್ನು ನಾವಾಗ ನಾವೇ ಹುಡ್ಕೋಬೇಕು. ಹುಡ್ಕೊಂಡಾಗ ಎಲ್ಲೋ ಒಂದು ರೀತಿ ಅದು ನಮಗೆ ಒಳ್ಳೆ ದಾರಿಗಳನ್ನ ತೋರಿಸಿ ಜೀವನ ಬದಲಾಯಿಸೋ ಒಂದು ಮಾರ್ಗಗಳು ನಮಗೆ ಕಣ್ಣಿಗೆ ಕಾಣಿಸುತ್ತೆ. ಸೊ ಅವರ ಒಂದು ಕಾಲ್ಸು ಡೈರೆಕ್ಟಾಗಿ ನಾವು ಮಾತಾಡಿದ್ವಿ, ಅವ್ರ ವಿಚಾರನೇ ಅವರು ಸಂಬಂಧಪಟ್ಟಂತೆ ನಿಮಗೆ ಅವರು ಕೂಡ ಮಾತಾಡಿ ಅವರು sucsess ಆಗಿರೋ ವಿಚಾರಗಳನ್ನ ನಿಮ್ಮ ಮುಂದೆ ತಿಳಿಸಿದ್ದಾರೆ. ಸೊ ಇನ್ನೂ ಕೆಲವೊಂದಷ್ಟು ಪ್ರಿಡಿಕ್ಷನ್ನ ಅವ್ರು ಕಂಪ್ಲೀಟ್ ಮಾಡ್ಕೊಂಡಿರಲಿಲ್ಲ, ಕೆಲವಷ್ಟೇ ಮಾಡ್ಕೊಂಡಿರೋದ್ರಿಂದನೇ ರಿಸಲ್ಟ್ ಅವ್ರಿಗೆ ಸಿಕ್ಕಿದೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ramesh sharma ಅವ್ರ ಜೊತೆ ಮಾತಾಡಿದೆ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.